ಹಾಯ್, ಹಲೋ, ನಮಸ್ಕಾರ. Welcome to my channel S S Creative Kannada Vlogs. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ಹಬ್ಬಕ್ಕೆ ಏನೇನೆಲ್ಲ ಪ್ರೀ ಪ್ರಿಪ್ರೇಷನ್ ಮಾಡ್ಕೋಬೇಕನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಕ್ಸ್ಪೆಷಲಿ ಫಸ್ಟ್ ಟೈಮ್ ಯಾರ್ಯಾರು ಹಬ್ಬ ಮಾಡ್ತೀನಿ ಅಥವಾ ಲಕ್ಷ್ಮಿನ ಕೂರಿಸ್ಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ಈ ವಿಡಿಯೋನ ಕೊನೆವರೆಗೂ ನೋಡಿ, ನನ್ನ ಸಪೋರ್ಟ್ ಮಾಡಿ. ಆಲ್ರೆಡಿ ಸ್ವಲ್ಪ ಪ್ರಾಡಕ್ಟ್ಸ್ನ ಶಾಪ್ ಮಾಡಿದ್ದೀನಿ. ಸೊ ಯಾಕೆ ಇಷ್ಟು ಬೇಗ ಅರ್ಲಿ ಶಾಪಿಂಗ್ ಮಾಡೋದ್ರಿಂದ ಎರಡು ಅಡ್ವಾಂಟೇಜ್ ಇದೆ. ಒಂದು ಬಂದು ನಮಗೆ ಕಾಸ್ಟ್ ಅಥವಾ ರೇಟ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನೀವು ಹತ್ರ ಹಬ್ಬ ಬಂದಂಗೆ ಶಾಪ್ ಮಾಡೋಕ್ಕೆ ಹೋದರೆ ಸೊ ರೈಟ್ ರೇಟ್ನ ಸ್ವಲ್ಪ ಜಾಸ್ತಿ ಹೇಳ್ಬೋದು. ಸೆಕೆಂಡ್ ಪಾಯಿಂಟ್ ಬಂದು ನಿಮಗೆ ಅರಿಬರೀಲಿ ಎಲ್ಲ ಪ್ರಾಡಕ್ಟ್ಸ್ನು ಒಟ್ಟಿಗೆ ತರೋಕ್ಕಾಗೋದಿಲ್ಲ. ಇವಾಗ ಸ್ವಲ್ಪ ಮುಂಚೆನೇ ಶಾಪ್ ಮಾಡಿದ್ರೆ ಸೊ ಚಿಕ್ಕ ಪುಟ್ಟ ಐಟಮ್ಸ್ ಏನಾದರೂ ಮಿಸ್ ಮಾಡಿದ್ರು ಕೂಡ ನೀವು ಇನ್ನೂ ಟೈಮ್ ಇರೋದ್ರಿಂದ ಬೇಕಾದ್ರೆ ತಗೊಂಡು ಬರ್ಬೋದು. ನೀವು ಶಾಪಿಂಗ್ ಹೋಗೋಕ್ಕಿಂತ ಮುಂಚೆ ಒಂದು ಲಿಸ್ಟ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಸೊ ಯಾವ ಐಟಮ್ಸು ಮರೆಯಲ್ಲ. ಇಲ್ಲಿ ನಾನು ತ್ರೀ ಕ್ಯಾಟಗರಿ ಆಗಿ ಒಂದು ಲಿಸ್ಟ್ನ ತೋರಿಸ್ತೀನಿ. ಒಂದು ಬಂದು ದೇವಿನ ಕೂರ್ಸೋಕ್ಕೆ ಯಾವ್ಯಾವ ಐಟಮ್ಸ್ ಯೂಸ್ ಆಗುತ್ತೆ ಅನ್ನೋದು. ನೆಕ್ಸ್ಟ್ ಬಂದು ಅಲಂಕಾರಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅನ್ನೋದು. ಮೂರನೇದು ಬಂದು ನೀವು ದೇವ್ರ ಮುಂದೆ ತಟ್ಟೆ ಇಡ್ತೀರಲ್ಲ, ಸೊ ಆ ತಟ್ಟೆಗೆ ಬೇಕಾಗಿರೋ ಏನೇನು ಪ್ರಾಡಕ್ಟ್ಸ ಅಥವಾ ಐಟಮ್ಸ್ನ ನೀವು ಪರ್ಚೇಸ್ ಮಾಡಬೇಕಾಗತ್ತೆ ಅನ್ನೋದನ್ನ ತೋರಿಸ್ತಾ ಬರ್ತೀನಿ. ಮೊದಲಿಗೆ ನೀವು ದೇವ್ರನ್ನ ಕೂರಿಸ್ಬೇಕಾದ್ರೆ ಒಂದು ಮಣೆ ಬೇಕು ಅಥವಾ ಏನಾದರೂ ಒಂದು ಪೀಠ ಬೇಕು. ಸೊ ಇಲ್ಲಿ ನೀವು ಫ್ಯಾನ್ಸಿ ಸ್ಟೋರಲ್ಲಿ ಯಾವುದೇ ಥರ ಡಿಸೈನ್ ಪೀಠಗಳು ಸಿಗುತ್ತೆ. ಇಲ್ಲಾಂದರೆ ಮನೆಯಲ್ಲೇ ಇರೋ ಯಾವುದಾದ್ರೂ ಮಣೆ ಅಥವಾ ಯಾವುದಾದ್ರೂ ಪೀಠ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಇದನ್ನು ನಾನೇನು ಪರ್ಚೇಸ್ ಮಾಡಿಲ್ಲ, ಯಾಕಂದರೆ ನನ್ನ ಮನೆಯಲ್ಲೇ ಇದೆ ಇದು ಪೀಠ. ಸೊ ಇದನ್ನು ಯೂಸ್ ಮಾಡ್ಕೋಬೋದು. ಇದ್ರ ಮೇಲೆ ಯಾವುದಾದ್ರೂ ಕಾಟನ್ ಅಥವಾ ವೈಟ್ ಬಟ್ಟೆ ಅಥವಾ ಯಾವುದಾದ್ರೂ ಬಟ್ಟೆ ಯೂಸ್ ಮಾಡಿಕೊಂಡು ಅದ್ರ ಮೇಲೆ ತಟ್ಟೆ ಇಟ್ಟು ನೀವು ಕಳಸನ ಇಡ್ಬೋದು. ಸೊ ಮೊದಲನೇದಾಗಿ ಪೀಠ ಅಥವಾ ಮಣೆ ಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಮೇಯ್ನಾಗಿ ದೇವ್ ಕೂರ್ಸೋಕ್ಕೆ ಒಂದು ಬಿಂದಿಗೆ. ನೀವು ಬಿಂದಿಗೆಲಾದರೂ ಕೂರಿಸ್ಬೋದು ಅಥವಾ ಕೆಲವರು ಜಸ್ಟ್ ಚೊಂಬಿಗೆನೆ ಅಲಂಕಾರ ಮಾಡಿ ಕೂರಿಸ್ತೀರ. ಇಲ್ಲಿ ನಾನು ಬಿಂದಿಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಬಿಂದಿಗೆ ತಾಮ್ರದಾಗಿರಬೇಕು ಇಲ್ಲ ಬೆಳ್ಳಿದಾಗಿರಬೇಕು. ಇಲ್ಲಿ ನಾನು ತಾಮ್ರದ ಬಿಂದಿಗೆ ಪರ್ಚೇಸ್ ಮಾಡಿದ್ದೀನಿ ಇದನ್ನು, ಯಾಕಂದರೆ ಮನೇಲಿ ಇರಲಿಲ್ಲ. ಸೊ ಇದು almost thousand six sixty five ಇದೆ ಎಮ್ ಆರ್ ಪಿ. ನಾನು ತೌಸಂಡ್ ಫೈವ್ ಹಂಡ್ರೆಡ್ಗೆ ತೊಗೊಂಡು ಬಂದಿದ್ದೀನಿ ಈ ಬಿಂದಿಗೆನ. ಈ ಪ್ಲೇಟ್ ತೊಗೊಂಡಿದ್ದೀನಿ, ಯಾಕಂದರೆ ಇದು ಕೆಳಗೆ ನಮ್ಮ ನಾವು ಅಕ್ಕಿ ಇಟ್ಟು ಸೊ ಇದನ್ನು ಬಿಂದಿಗೆನ ಕೂರಿಸ್ಬೇಕಾಗಿದೆ. ಸೊ ಅದಕ್ಕೆ ಈ ಪ್ಲೇಟ್ ಕೂಡ ತಂದಿದ್ದೀನಿ ಜೊತೆಗೆ. ಇದೂ ಅಷ್ಟೇ ಒನ್ ಫಿಫ್ಟಿ ಏನೋ ಆಯಿತು ನನಗೆ.
ನೆಕ್ಸ್ಟ್ ಅದ್ರ ಮೇಲೆ ಇಡೋಕ್ಕೆ ಒಂದು ಚೊಂಬು. ಸೊ ನೀವು ಮನೇಲಿದ್ದರೆ ಅದೇ ಪ್ರ ಏನಾದರೂ ಐಟಮ್ಸ್ನ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಕಾದರೆ ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡಬೇಕಾಗತ್ತೆ. ಇಲ್ಲಿ ನನಗೆ ಚೊಂಬು ಮನೇಲಿ ಇರೋದ್ರಿಂದ ನಾನೇನು ಪರ್ಚೇಸ್ ಮಾಡಿಲ್ಲ, ಬಿಂದಿಗೆ ಒಂದು ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಒಂದು ವುಡನ್ ಸ್ಕೇಲ್ ಅಥವಾ ಯಾವುದಾದ್ರೂ ಸ್ಟಿಕ್. ನಾವು ಬಿಂದಿಗೆಗೆ ಕಟ್ಟೋದ್ರಿಂದ ಅಥವಾ ಚೊಂಬಿಗೆ ಕಟ್ಟೋದ್ರಿಂದ ನಾವು ವುಡನ್ ಸ್ಕೇಲ್ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್ ಬಂದು ಇಂಪಾರ್ಟೆಂಟ್ ದೇವಿಯ ಮುಖವಾಡ. ಸೊ ಈ ದೇವಿಯ ಮುಖವಾಡನಾದರೂ ಪರ್ಚೇಸ್ ಮಾಡ್ಬೋದು. ತುಂಬ ವೆರೈಟೀಸ್ ಆಫ್ ದೇವಿಯ ಮುಖವಾಡ ನಿಮಗೆ ಸಿಗುತ್ತೆ ಫ್ಯಾನ್ಸಿ ಸ್ಟೋರ್ಸಲ್ಲಿ. ಅಥವಾ ನೀವು ಜಸ್ಟ್ ತೆಂಗಿನಕಾಯಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ ಅನ್ನೋರಾದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ಇದನ್ನು ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿ ಏನಾದರೂ ಕೊಟ್ಟಿದ್ದೀನಿ. ಇದಕ್ಕೆ ಕಳ್ಸಕ್ಕೆ ಹಾಕೋದು ಏನೇನೆಲ್ಲ ಪದಾರ್ಥಗಳು ಬೇಕು ಅದನ್ನು ಶಾಪ್ ಮಾಡಿದ್ದೀನಿ. ನಾವು ಆರು ಕಮಲದ ಬೀಜ ಇದೆ, ಆರು ಚಕ್ರ ಇದೆ, ಆರು ಕವಡೆ ಇದೆ, ಜೊತೆಗೆ ನಾವು ಲಾವಂಚದ ಬೇರಿದೆ, ಆಮೇಲೆ ಜಾವತ್ ಪೌಡರ್ ಇದೆ. ಸೊ ಇನ್ನೆಲ್ಲ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಬೇಕಾದ್ರೆ ನೀವು ಆನ್ ಟೈಮ್ ಬೇಕಾದ್ರೆ ನೀವು ಕಳ್ಸೋಕ್ಕೆ ಹಾಕೋಬೋದು. ದೀಪ ಅಕಸ್ಮಾತ್ ಮನೇಲೇ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲದೇ ಇರೋರು ನೀವು ಬೈ ಮಾಡಬೇಕಾಗತ್ತೆ. ದೀಪ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ನೀವು ಬೈ ಆದರೂ ಮಾಡ್ಬೋದು, ಇಲ್ಲಾಂದರೆ ಮನೇಲಿದ್ದರೆ ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ನಿಮ್ಮ ಹತ್ರ ಲೆಂತಿ ದೀಪ ಇದ್ದರೆ ಚೆನ್ನಾಗಿರುತ್ತೆ ಅಲಂಕಾರ ಮಾಡುವಾಗ ಅಥವಾ ಹಚ್ಚುವಾಗ ತುಂಬ ಚೆನ್ನಾಗಿ. ಬಿಂದಿಗೆ ಚೊಂಬು ಎರಡು ಒಟ್ಟಿಗೆ ಒಂದ್ರ ಮೇಲೆ ಒಂದು ಕೂರಿಸ್ತಾ ಇರೋದ್ರಿಂದ ಅದಕ್ಕೆ ಸೆಕ್ಯೂರ್ ಮಾಡೋಕ್ಕೊಂದು ಟೇಪ್ ಅಥವಾ ಡಬಲ್ ಟೇಪ್ ಯೂಸ್ ಮಾಡ್ಕೋಬೋದು. ಮತ್ತು ದೀಪಕ್ಕೆ ಹಚ್ಚೋಕ್ಕೆ ಒಂದು ಹಾಕೋಕ್ಕೆ ಬತ್ತಿಗಳು, ದೀಪದ ಬತ್ತಿಗಳು ಬೇಕಾಗುತ್ತೆ. ಸೊ ಇಷ್ಟು ನಮಗೆ ಫಸ್ಟ್ ಕ್ಯಾಟಗರಿ. ಸೊ ದೇವಿನ ಕೂರ್ಸೋಕ್ಕೆ ಯಾವ್ಯಾವೆಲ್ಲ ಐಟಮ್ಸ್ ಬೇಕಾಗುತ್ತೆ ಅನ್ನೋದನ್ನ ಫಸ್ಟ್ ಕ್ಯಾಟಗರಿ ಲಿಸ್ಟಲ್ಲಿ ನೀವು ಹಾಕೋಬೋದು. ಬಂದು ಅಲಂಕಾರ. ಸೊ ಅಲಂಕಾರ ಯಾವ ರೀತಿ ಮಾಡ್ಬೇಕನ್ನೋದು ನಿಮಗೆ ಸೇರಿದ್ದು. ಸೊ ನಿಮ್ಮ ಅನುಕೂಲ ಪ್ರಕಾರ ನೀವು ಅಲಂಕಾರ ಮಾಡ್ಬೋದು ದೇವಿಗೆ. ಫಸ್ಟ್ ಬಂದು ನಾನು ಇಲ್ಲಿ ಸೀರೆ ತಗೊಂಡಿದ್ದೀನಿ. ಇದು ನಾನೇನು ಯೂಸ್ ಮಾಡ್ತಾ ಇಲ್ಲ ಈ ಸೀರೆ, ಅಂದರೆ ದೇವರಿಗೆ ಉಡಿಸ್ತಾ ಇಲ್ಲ. ಸೊ ವಿಡಿಯೋಗೋಸ್ಕರ ಒಂದು ಸೀರೆ ಇಟ್ಕೊಂಡಿದ್ದೀನಿ. ಸೀರೆ ಪರ್ಚೇಸ್ ಮಾಡಬೇಕಾಗತ್ತೆ, ನಾನು ಇನ್ನೂ ಸ್ಯಾರಿ ಪರ್ಚೇಸ್ ಮಾಡಿಲ್ಲ. ಆಮೇಲೆ ಬ್ಲೌಸ್ ಪೀಸ್ ಬೇಕಾಗುತ್ತೆ. ಬ್ಲೌಸ್ ಪೀಸ್ ಟೋಟಲ್ ಒಂದು ಏಳರಿಂದ ಎಂಟು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ದೇವಿಗೆ ಒಂದು ಬ್ಲೌಸ್ ಪೀಸ್ ಉಡಿಸ್ತೀರಾ, ಮತ್ತು ಪ್ಲೇಟಲ್ಲಿ ಮಡಲಕ್ಕಿಗೊಂದು ಬ್ಲೌಸ್ ಪೀಸ್ ಬೇಕಾಗತ್ತೆ. ಮತ್ತು ಮುತ್ತೈದೆಯರನ್ನ ಐದು ಜನನ ಏನಾರ ಕರೆದ್ರೆ ನೀವು ಸೊ ಐದು ಬ್ಲೌಸ್ ಪೀಸ್ ಬೇಕಾಗತ್ತೆ. ಸೊ ಟೋಟಲ್ ಏಳರಿಂದ ಎಂಟು ಬ್ಲೌಸ್ ಪೀಸ್ ಬೇಕಾಗತ್ತೆ. ತೊಗೊಂಡಿದ್ದೀನಿ, ಕೈ ಕಾಲು ಸೆಟ್ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ನನಗೆ three fifty around three fifty ಆಯ್ತು ಅಂದ್ಕೊತೀನಿ. ಸ್ಯಾರಿ ಎಲ್ಲ ಸೆಕ್ಯೂರ್ ಮಾಡೋಕ್ಕೆ ಸೇಫ್ಟಿ ಪಿನ್ನು ಮತ್ತು ಗುಂಡು ಪಿನ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಡಜನ್ ಬಳೆ ತೊಗೊತಾ ಇದ್ದೀನಿ. ಒಂದು ಡಜನ್ ಬಂದು ದೇವಿಗೆ ಅಂತ, ಇನ್ನೊಂದು ಡಜನ್ ಬಂದು ಕುಂಕುಮ ಕೊಡೋಕ್ಕೆ ಅಂತ ಎರಡು ಡಜನ್ ಬಳೆ ತೊಗೊಳ್ತಾ ಇದ್ದೀನಿ.
ಆಮೇಲೆ ಆರ್ನಮೆಂಟ್ಸ್, ದೇವರಿಗೆ ಸರ, ಓಲೆ ಏನಾದರೂ ಇದ್ದರೆ ನೀವು ಮನೇಲೇ ಇದ್ದರೆ ಹಾಕ್ಬೋದು ಅಥವಾ ಪರ್ಚೇಸ್ ಮಾಡೋದಿದ್ರೆ ಮಾಡ್ಬೋದು. ನೆಕ್ಸ್ಟು ಇದೊಂದು ಡಾಬ್ ತೊಗೊತಾ ಇದ್ದೀನಿ ದೇವಿಗೆ. ಆಮೇಲೆ ಜಡೆ, ಮತ್ತು ಹಿಂದೆ ಬ್ಯಾಕ್ಗ್ರೌಂಡ್ಗೋಸ್ಕರ ಈ ಸ್ಕ್ರೀನ್ನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ನೀವು ಇಲ್ಲ ಅಂದರೆ ದುಪಟ್ಟ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮನೇಲಿರೋ ಸ್ಯಾರಿನೇ ಯೂಸ್ ಮಾಡ್ಕೊಂಡು ಬೇಕಾದರೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡ್ಬೋದು. ಅದನ್ನು ಬಿಟ್ಟು ನಾನು ಹತ್ತಿ ಹಾರ ತೊಗೊಂಡಿದ್ದೀನಿ ದೇವಿಗೆ ಹಾಕೋಕ್ಕೆ ಅಂತ. ಕುಂಕುಮ ತೊಗೊಂಡಿದ್ದೀನಿ, ಲಿಪ್ಸ್ಟಿಕ್ ಆಗಿ ಯೂಸ್ ಮಾಡೋಣ ದೇವಿಗೆ ಅಂತ. ಆಮೇಲೆ ಇದೊಂದು ಥ್ರೆಡ್ಡು, ನಾವು ಸ್ಕೇಲ್ ಅಥವಾ ಸ್ಟಿಕ್ ಕಟ್ಟೋಕ್ಕೆ ಈ ಥ್ರೆಡ್ ಯೂಸ್ ಆಗುತ್ತೆ, ಸ್ಯಾ ಅಥವಾ ಸ್ಯಾರಿನಾದರೂ ಕಟ್ಟೋಕ್ಕೆ ಈ ಥ್ರೆಡ್ ಯೂಸ್ ಆಗುತ್ತೆ. ಮೂರನೇ ಕ್ಯಾಟಗರಿ ಅಥವಾ ಮೂರನೇ ಭಾಗ ಬಂದು ನೀವು ಪ್ಲೇಟಲ್ಲಿ ಏನೇನು ಇಡ್ತೀರಾ ಅನ್ನೋದು. ಅದಕ್ಕೆ ಏನೇನೆಲ್ಲ ನಾನು ಆಲ್ಮೋಸ್ಟ್ ಕಡಿಮೆನೇ ತೊಗೊಂಡಿದ್ದೀನಿ, ಯಾಕಂದರೆ ನಿಮಗೆ ಗೊತ್ತು ಪ್ಲೇಟ್ಸಲ್ಲಿ ಎಲ್ಲ ಫ್ರೂಟ್ಸ್ ಇಡ್ತೀವಿ, ವೀಳ್ಯದೆಲೆ ಎಲ್ಲ ಇಟ್ ಇರೋದ್ರಿಂದ ಇವಾಗ ನಾನು ಅದನ್ನೆಲ್ಲ ಏನು ಪರ್ಚೇಸ್ ಮಾಡಿಲ್ಲ. ಹಬ್ಬ ನಾಳೆ ನಾಡಿದ್ದು ಇರೋದ್ರಿಂದ ಆವಾಗ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸದ್ಯಕ್ಕೆ ನಾನು ಮಡ್ಲಕ್ಕಿಗೆ ಏನೇನು ಇಡ್ತೀವಿ ಅಂಥದನ್ನ ಪರ್ಚೇಸ್ ಮಾಡಿದ್ದೀನಿ. ಒಂದು ಅರ್ಧ ಕೊಬ್ಬರಿ ಬಟ್ಲು ತೊಗೊಂಡಿದ್ದೀನಿ, ಆಮೇಲೆ ಬಿಚ್ಚೋಲೆ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ, ಆಮೇಲೆ ಈ ಅಡಿಕೆ ತೊಗೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಬೇಕಂದರೆ ರಂಗೋಲಿ ಬೇಕಾಗುತ್ತೆ, ಕಲರ್ ಬೇಕಾಗುತ್ತೆ ರಂಗೋಲಿಗೆ ಹಾಕುವಂಥದ್ದು, ಆಮೇಲೆ ಅಂಗ್ನೂಲು ಬೇಕಾಗುತ್ತೆ. ಇದು ಒಂಬತ್ತೆಳೆ ಅಂಗ್ನೂಲು ತೊಗೊಂಡಿದ್ದೀನಿ ಕೈಗೆ ಕಟ್ಕೊಳ್ಳೋದಕ್ಕೆ. ಅಕಸ್ಮಾತ್ ಏನಾದರೂ ಪ್ರಸಾದ ಏನಾದರೂ ಮಾಡಿದ್ದೀನಿ ಕೊಡಬೇಕು ಅಂದರೆ ಈ ಪ್ಲೇಟ್ಸ್ನ ತೊಗೊಂಡಿದ್ದೀನಿ. ಪ್ರಸಾದ ಏನಾದರೂ ಮಾಡಿದರೆ ಅದನ್ನು ಇದರಲ್ಲಿ ಸರ್ವ್ ಮಾಡೋಣ ಅಂತ. ಆಮೇಲೆ ಬಾಳೆಕಂದು ಇಡೋಕ್ಕೆ ಎರಡು ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಇದು ಒನ್ ಫಿಫ್ಟಿ ಆಯಿತು. ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದ್ದೀನಿ ಪರ್ಚೇಸ್ ಮಾಡಿದ್ದೀನಿ. ಕೆಲವೊಂದು ಮನೇಲಿರೋವಂಥ ಐಟಮ್ಸ್ನ ನೀವು ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಹೊಸದಾಗಿ ಪರ್ಚೇಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.